ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ಚಳಿಗಾಲದಲ್ಲಿ ಚರ್ಮ ಡ್ರೈ ಆಗೋದು, ಸಿಪ್ಪೆ ಸುಲಿಯೋದು, ಈ ರೀತಿ ಚರ್ಮಕ್ಕೆ ಸಂಬಂಧಿಸಿರೋ ಸಮಸ್ಯೆ ಕಾಡೋದು ಸಾಮಾನ್ಯ. ಅದರಲ್ಲೂ ಡ್ರೈ ಸ್ಕಿನ್ ಇರೋರಿಗೆ ಈ ಸಮಸ್ಯೆ ಇನ್ನೂ ಹೆಚ್ಚು ಕಾಡ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಬರೀ ಕ್ರೀಮ್ ಹಚ್ಚೋದ್ರಿಂದ ಈ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ಪಡಿಬಹುದೇ ಹೊರತು ಶಾಶ್ವತ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಚಳಿಗಾಲದಲ್ಲಿ ನಿಮ್ಮ ಚರ್ಮ ಡ್ರೈ ಆಗದೇ ಇರೋ ಥರ ನೋಡ್ಕೊಳ್ಬೇಕಾದ್ರೆ ಕೆಲವು ಮನೆಮದ್ದುಗಳನ್ನ ಟ್ರೈ ಮಾಡೋದು ಒಳ್ಳೆಯದು. ಹಾಲಿನ ಕೆನೆ. ಈ ಹಾಲಿನ ಕೆನೆ ಅನ್ನೋದು ಬಹಳ ಹಿಂದಿಂದಾನೂ ಮುಖಕ್ಕೆ ಬಳಸಲಾಗ್ತಿತ್ತು. ಭಾರತದಲ್ಲಿ ಜನರು ಹೆಚ್ಚಾಗಿ ಚಳಿಗಾಲದಲ್ಲಿ ಚರ್ಮಕ್ಕೆ ಆರೈಕೆ ನೀಡೋದಕ್ಕೆ ಅಥವಾ ಒಣ ಚರ್ಮದ ಚಿಕಿತ್ಸೆಗೆ ಹಾಲಿನ ಕ್ರೀಮನ್ನು ಯೂಸ್ ಮಾಡ್ತಾರೆ. ಇದು ಲ್ಯಾಕ್ಟಿಕ್ ಆಮ್ಲನ ಹೊಂದಿದೆ. ಇದು ಸತ್ತಿರೋಂಥ ಚರ್ಮವನ್ನು ತೆಗೆದುಹಾಕೋಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಬಳಸೋದಕ್ಕೆ ಹಾಲಿನ ಕೆನೆನ ಸುಮಾರು 10 ನಿಮಿಷಗಳ ಕಾಲ ಮುಖಕ್ಕೆ ಹಚ್ಚಿ ಉಗುರು ಬೆಚ್ಚ ನೀರಿನಿಂದ ತೊಳಿಬೇಕು. ತೆಂಗಿನೆಣ್ಣೆ. ಇದು ಚರ್ಮದ ತೇವಾಂಶ ತಡೆಗೋಡೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಕೊಬ್ಬಿನ ಆಮ್ಲನ ಹೊಂದಿರುತ್ತೆ. ಇದರ ಪ್ರಯೋಜನ ಪಡ್ಕೋಬೇಕು ಅಂತಂದರೆ ಸ್ನಾನ ಮಾಡಿದ ತಕ್ಷಣ ನಿಮ್ಮ ಚರ್ಮಕ್ಕೆ ಬೆಚ್ಚ ಬೆಚ್ಚಗಿರೋ ತೆಂಗಿನ ಎಣ್ಣೆನ ಹಚ್ಚಿ. ಇದು ಉಷ್ಣತೆ ತೇವಾಂಶವನ್ನು ಹಿಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಮತ್ತು ನಿಮ್ಮ ಚರ್ಮವನ್ನು ಹೈಡ್ರೀಕರಿಸುತ್ತೆ ಮತ್ತು ದಿನವಿಡೀ ಚರ್ಮ ಹೊಳೆಯುವಂತೆ ಮಾಡುತ್ತೆ. ಜೇನುತುಪ್ಪ. ಚಳಿಗಾಲದಲ್ಲಿ ಚರ್ಮದ ಆರೈಕೆಗೆ ಜೇನುತುಪ್ಪ ಅತ್ಯುತ್ತಮ ಆಯ್ಕೆ. ಇದು ನಿಮ್ಮ ಚರ್ಮದ ತೇವಾಂಶ ಹೀರಿಸೋದಕ್ಕೆ ಸಹಾಯ ಮಾಡುತ್ತೆ. ಚರ್ಮದ ಆರೈಕೆಗೆ ಜೇನುತುಪ್ಪ ಬಳಸೋದಕ್ಕೆ ನಿಮ್ಮ ಮುಖ ಅಥವಾ ಯಾವುದೇ ಒಣಕಳೆಗಳ ಮೇಲೆ ತೆಳುವಾಗಿ ಹಚ್ಚಿ. ಇದನ್ನ 10ರಿಂದ 15 ನಿಮಿಷಗಳ ಕಾಲ ಬಿಟ್ಟು ನಂತರ ಉಗುರು ಬೆಚ್ಚ ನೀರಿಂದ ತೊಳಿರಿ. ಆಲಿವ್ ಎಣ್ಣೆ. ಇದು ಅಡುಗೆಗೆ ಮಾತ್ರ ಅಲ್ಲ, ನಿಮ್ಮ ಚಳಿಗಾಲದಲ್ಲಿ ಚರ್ಮದ ಆರೈಕೆಗೂ ಕೂಡ ಉತ್ತಮ. ಇದು ಉತ್ಕರ್ಷಣ ನಿರೋಧಕ ಮತ್ತು ವಿಟಮಿನ್ ಇ ಅನ್ನು ಹೊಂದಿದೆ. ಇದು ಒಣ ಚರ್ಮವನ್ನು ತೆಗೆಯೋಕ್ಕೆ ಸಹಾಯಕವಾಗಿದೆ. ಇದನ್ನ ಬಳಸೋದಕ್ಕೆ ಸ್ವಲ್ಪ ಪ್ರಮಾಣದ ಆಲಿವ್ ಎಣ್ಣೆಯನ್ನು ಬಿಸಿ ಮಾಡಿ ಸ್ನಾನ ಮಾಡೋಕ್ಕೂ ಮೊದಲು ನಿಮ್ಮ ಚರ್ಮಕ್ಕೆ ಮಸಾಜ್ ಮಾಡಿ. ಅಲೋವೆರಾ. ಶುಷ್ಕ ಮತ್ತು ಕಿರಿಕಿರಿಯನ್ನುಂಟು ಮಾಡೋ ಚರ್ಮ ಹೊಂದಿದ್ರೆ ವಿಶೇಷವಾಗಿ ಚಳಿಗಾಲದಲ್ಲಿ ಚರ್ಮದ ಆರೈಕೆ ಒಂದು ಭಾಗವಾಗಿ ಅಲೋವೆರಾ ಜೆಲ್ಲನ್ನು ಬಳಸೋದಕ್ಕೆ ಪ್ರಯತ್ನ ಪಡಿ. ಇದು ತಂಪಾದ ಗುಣ ಹೊಂದಿದೆ, ಉರಿಯೂತ ಕಡಿಮೆ ಮಾಡುತ್ತೆ, ಕೆಂಪು ಮತ್ತು ಶುಷ್ಕತೆಯನ್ನು ಕೂಡ ಶಮನಗೊಳಿಸೋದಕ್ಕೆ ಇದು ಉತ್ತಮವಾಗಿದೆ. ಓಟ್ಮೀಲ್ ಸ್ನಾನ. ಚಳಿಗಾಲ ಬಂದಾಗ ಓಟ್ಮೀಲ್ ಸ್ನಾನ ನಿಮ್ಮ ಚಳಿಗಾಲದ ಚರ್ಮದ ಆರೈಕೆ ದಿನಚರಿಗೆ ಒಂದು ಭಾಗ ಆಗಿರಬೇಕು. ಇದು ತುರಿಕೆಯನ್ನು ಶಮನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ನುಣ್ಣಗೆ ಪುಡಿ ಮಾಡಿರೋ ಓಟ್ಸು ಬೀಟಾ ಮತ್ತು ಗ್ಲುಕನ್ಗಳನ್ನು ಹೊಂದಿರುತ್ತೆ. ಇದು ಚರ್ಮದ ಕಿರಿಕಿರಿಯನ್ನು ಶಾಂತಗೊಳಿಸುತ್ತೆ ಮತ್ತು ಚರ್ಮವನ್ನು ರಕ್ಷಣೆ ಮಾಡುತ್ತೆ. ಒಂದು ಕಪ್ ಓಟ್ಸನ್ನು ಬೆಚ್ಚಗಿನ ಸ್ನಾನದ ನೀರಿಗೆ ಸೇರಿಸಿ 15ರಿಂದ 20 ನಿಮಿಷ ಕಾಲ ನೆನೆಸಿಡಿ. ಇದು ನಿಮ್ಮ ಚರ್ಮವನ್ನು ಕೋಮಲವಾಗಿರಿಸೋದಕ್ಕೂ ಸಹಕಾರ ನೀಡುತ್ತೆ.
ಗ್ಲಿಸರಿನ್ ಮತ್ತು ರೋಸ್ ವಾಟರ್ ಮಿಶ್ರಣ. ಸ್ಪ್ರೇ ಬಾಟ್ಲಿಯಲ್ಲಿ ಗ್ಲಿಸರಿನ್ ಮತ್ತು ರೋಸ್ ವಾಟರ್ನ ಸಮಾನ ಭಾಗ ಹಾಕಿ ಮಿಶ್ರಣ ಮಾಡಿ ಹಾಕಿ. ಈ ಮಿಶ್ರಣ ತುರ್ಕೆ ಚರ್ಮನ ಶಾಂತಗೊಳಿಸೋದಕ್ಕೆ ಮತ್ತು ಚಳಿಗಾಲದಲ್ಲಿ ನಿಮ್ಮ ಚರ್ಮಕ್ಕೆ ಉತ್ತಮ ಹೊಳಪು ನೀಡುತ್ತೆ, ಚರ್ಮ ಒಡೆಯುವುದನ್ನು ತಡೆಗಟ್ಟುತ್ತೆ. ಇದು ನಿಮ್ಮ ಚಳಿಗಾಲದಲ್ಲಿ ಚರ್ಮದ ಆರೈಕೆ ದಿನಚರಿಗೆ ಉತ್ತಮ ಸೇರ್ಪಡೆಯಾಗಿದೆ. ಇದನ್ನು ನಿಮ್ಮ ಮುಖ, ಕೈಗಳು ಮತ್ತು ಪಾದಗಳ ಮೇಲೆ ರಾತ್ರಿ ಇಡೀ ಹಚ್ಚೋದ್ರಿಂದ ನಿಮ್ಮ ಚರ್ಮ ಹೈಡ್ರೇಟ್ ಆಗಿರುತ್ತೆ. ಇನ್ನೂ ಇಂತಹ ಅನೇಕ ಮಾಹಿತಿಗಳಿಗಾಗಿ Nammane ಮದ್ದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.